ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಆರ್.ಅಶೋಕ್ ರವರ ಹುಟ್ಟುಹಬ್ಬದ ಅಂಗವಾಗಿ ರಾಜ್ಯ ಹಿಂದುಳಿದ ವರ್ಗಗಳ ಕೋಶಾಧ್ಯಕ್ಷರು ಬಿಜೆಪಿ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀ ಎ ಎಚ್ ಬಸವರಾಜುರವರು ಬನಶಂಕರಿ ಎರಡನೇ ಹಂತದ ರೆಫರಲ್ ಆಸ್ಪತ್ರೆಯಲ್ಲಿರುವ ಒಳ ರೋಗಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಿಸಿದರು. ನಂತರ ಬನಶಂಕರಿ ಎರಡನೇ ಹಂತದ ಮೋನೋಟೈಪ್ ಬಳಿಯ ಸೇವಾ ಕ್ಷೇತ್ರ ಆಸ್ಪತ್ರೆಯಲ್ಲಿರುವ ಒಳ ರೋಗಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಣ್ಣು ಹಂಪಲು ಹಂಚಲಾಯಿತು. ನಂತರ ಮಾತೃಛಾಯಾ ವೃದ್ಧಾಶ್ರಮದ ವೃದ್ಧರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಣ್ಣು ಹಂಪಲು ನೀಡಲಾಯಿತು ಹಾಗೂ ನವಚೇತನ ವಿಶೇಷ ಅಂಧ ಮಕ್ಕಳಿಗೆ ಸಿಹಿ ಊಟದ ವ್ಯವಸ್ಥೆ ಮಾಡುವ ಮೂಲಕ ಶಾಸಕರ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಶ್ರೀ ವೆಂಕಟೇಶ್ ರವರು, ಶ್ರೀ ನಾರಾಯಣ ಸ್ವಾಮಿರವರು, ಶ್ರೀ ಮುನಿರಾಜುರವರು, ಮುರಳೀರವರು, ಬೋರೇಗೌಡ್ರು, ನಾಗರಾಜು, ಶಿವಕುಮಾರ್, ಪ್ರಶಾಂತ್, ಪ್ರೀತಂ, ಶಂಕರ್, ರವಿಕುಮಾರ್, ಪರಮೇಶ್ವರ್ ಗುಪ್ತಾ, ವಿಶ್ವನಾಥ್, ರಮೇಶ್, ರಾಜ್ಕುಮಾರ್, ವಿಜಿ, ಆನಂದ್, ಬಸವರಾಜು, ದಾಸ್, ವಾಸು, ಆನಂದ, ಚಲುವರಾಜು, ಮಧು, ವೀರಯ್ಯ, ಶ್ರೀ ಬಾಬು, ಶ್ರೀ ವೆಂಕಟಪ್ಪ, ಶ್ರೀನಿವಾಸ ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರುಗಳು ಉಪಸ್ಥಿತಿಯಲ್ಲಿದ್ದರು.
ಅವರಿಗೆ ಆಯುಸ್ಸು, ಆರೋಗ್ಯ ಮತ್ತು ಜನಸೇವೆ ಮಾಡೋದು ಹೀಗೆ ಮುಂದುವರಿಯಲಿ.
ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರ ಜುಲೈ ಒಂದು ಅವರ ಹುಟ್ಟಿದಬ್ಬ. ಆ ಹುಟ್ಟಿದಬ್ಬದ ಪ್ರಯುಕ್ತ ಇವತ್ತು ನಮ್ಮೆಲ್ಲ ಮುಖಂಡರು ಫಸ್ಟು ಬನಶಂಕರಿ ರೆಫರಲ್ ಹಾಸ್ಪಿಟ್ಲು ಟೋಬಿಘಾಟ್ ಅಂತ ಏನು ಹಾಸ್ಪಿಟ್ಲ್ ಇದೆ, ಅಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಪೇಷೆಂಟ್ಗಳಿಗೆ, ಅಂದರೆ ಅಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ಎಲ್ಲ ನಮ್ಮ ಹೊರ ರೋಗಿಗಳಿಗೆ ಮತ್ತು ಅಡ್ ಅಡ್ಮಿಟ್ ಆಗಿರ್ತಕ್ಕಂಥ ಎಲ್ಲ ಪೇಷೆಂಟ್ಗಳಿಗೆ ಹಣ್ಣು ಹಂಪಲು ಕೊಡುವಂಥದ್ದು. ಈಗ ಎರಡನೇದು ಸೇವಾಕ್ಷೇತ್ರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ I C U ರೂಮಲ್ಲಿ ಇರ್ಬೋದು ಮತ್ತು ಡಯಾಲಿಸಿಸ್ ಸೆಂಟ್ರಲ್ಲಿ ಇರ್ಬೋದು, ಅಲ್ಲಿನ ಎಲ್ಲ ಹಾಂ G D ಇರ್ಬೋದು, ಎಲ್ಲ ಆ ಒಂದು ಸೇವಾಕ್ಷೇತ್ರ ಹಾಸ್ಪಿಟ್ಲಲ್ಲಿ ದಾಖಲಾಗಿರ್ತಕ್ಕಂಥ ಎಲ್ಲ ಹೃದ್ರೋಗ ನಮ್ಮ ಸಮಸ್ಯೆಗೊಳಗಾಗಿರ್ತಕ್ಕಂಥ ಅವರೆಲ್ರಿಗೂ ಸಹಿತ ಅಲ್ಲಿ ಕೊಡುವಂಥದ್ದು.
G D G D
ಮತ್ತು ಮಾತೃಛಾಯ ವೃದ್ಧಾಶ್ರಮ ಕೆನರಾ ಬ್ಯಾಂಕ್ ಸಹಯೋಗದೊಂದಿಗೆ ನಡೀತಾ ಇರ್ತಕ್ಕಂಥ ಮಾತೃಛಾಯ ವೃದ್ಧಾಶ್ರಮದಲ್ಲಿ ಅವರಿಗೆ ಎಲ್ಲ ಹಿರಿಯರಿಗೆ ಇದೊಂದು ಕೊಡುವಂಥ ಒಂದು ವ್ಯವಸ್ಥೆ. ಈಗ ಮಧ್ಯಾಹ್ನ ಒಂದು ಗಂಟೆಗೆ ನವಚೇತನ ವಿಶೇಷ ಮಕ್ಕಳ ಜೊತೆಯಲ್ಲಿ ನಾರಾಯಣ ಸ್ವಾಮಿ ಆನ್ ಟೀಮ್ ಅಲ್ಲಿ ನಾವು ಮಕ್ಕಳಿಗೆ ಊಟದ ವ್ಯವಸ್ಥೆ, ಈ ಥರ ಎಲ್ಲ ವ್ಯವಸ್ಥೆನ ನಮ್ಮೆಲ್ಲ ಮುಖಂಡರು ವೆಂಕಟೇಶ್ ಇರ್ಬೋದು, ವಿಶ್ವನಾಥ್ ಇರ್ಬೋದು, ನಾರಾಯಣ್ ಇರ್ಬೋದು, ಬಸವರಾಜ್ ಇರ್ಬೋದು, ಮುನ್ರಾಜ್ ಇರ್ಬೋದು, ನವೀನ ಇರ್ಬೋದು, ರತ್ನಮ್ಮ ಇರ್ಬೋದು, ಮಂಜುಳಮ್ಮ ಇರ್ಬೋದು, ವೆಂಕಟೇಶ್ ಬನಗಿರಿನವರ ವಾಸು ಇರ್ಬೋದು, ಮೂಗುರ ಇರ್ಬೋದು, ಶ ದಾಸು, ವೆಂಕಟಪ್ಪ, ರಾಜ್ಕುಮಾರು, ವಿಶ್ವನಾಥ್, ವಿಜಿ ಮತ್ತು ರಮೇಶ್ ಕದ್ರೆ ಏಕ ಕಾಲೋನಿ, ರಮೇಶ್ ಗುಪ್ತಾ ಅವರು, ಆನಂದ್ ಅವರು, ರವಿಕುಮಾರ್ ಅವರು, ರವಿ ಅವರು, ವೆಂಕಟೇಶ್ ಅವರು, ಮತ್ತು ನಮ್ಮೆಲ್ಲ ಎಲ್ಲ ನಮ್ಮ ಮುಖಂಡರು ಸೀನಾ ಇರ್ಬೋದು, ಬಸವ ಇರ್ಬೋದು, ನರಸಿಂಹ ಇರ್ಬೋದು, ವೀರಯ್ಯ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮುಖಂಡರು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಸನ್ಮಾನ್ಯ ಆರ್ ಅಶೋಕ್ ಅವರಿಗೆ, ನಮ್ಮ ನಾಯಕರಾದಂಥ ಅಶೋಕ್ ಅವರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಕೊಡಲಿ ಅಂತೇಳಿ ತಾಯಿ ಬನಶಂಕರಮ್ಮನಲ್ಲಿ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿ ಅವರು ಮುಂದಿನ ದಿನದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಏರಲಿ, ಸಾರ್ವಜನಿಕರ ಸೇವೆಯನ್ನು ಮಾಡಲಿ, ಮುಖಂಡರ ಕಾರ್ಯಕರ್ತರು ಎಲ್ಲರೂ ವಿಶ್ವಾಸವನ್ನು ಇನ್ನೂ ಹೆಚ್ಚು ಹೆಚ್ಚು ಗಳಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಸನ್ಮಾನ್ಯ ಆರ್ ಅಶೋಕ್ ಅವರಿಗೆ ಕೋರ್ತೇನೆ.